ಮರಳಿ ಸ್ವಾಗತ ನನ್ನ ಎಲ್ಲ ಮಿತ್ರ ಬಳಗಕ್ಕೆ. ಇವತ್ತಿನ ನನ್ನ ವಿಡಿಯೋ ಅಪ್ಡೇಟ್ನಲ್ಲಿ ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಕೊಪ್ಪ ತೀರ್ಥಹಳ್ಳಿ ಹೈವೇಯಿಂದ 3 km ದೂರದಲ್ಲಿ ಒಂದು ತೋಟ, ಮಿಶ್ರ ಬೆಳೆಯ ತೋಟದ ಬಗ್ಗೆ, ಸೇಲ್ ಬಗ್ಗೆ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಈ ಜಮೀನಿನ ವಿವರ ಕೊಡಲಿಕ್ಕಿಂತ ಮುಂಚೆ ಒಂದೆರಡು ಮಾತು ನಾನು ಹೇಳಲೇಬೇಕು. ಕಳೆದ 2-3 ದಿನಗಳಿಂದ ಕಂಟಿನ್ಯೂಸ್ ಆಗಿ ವಿಡಿಯೋಗಳನ್ನು ಕೊಟ್ಟಿದ್ದೀನಿ. ಸಾಕಷ್ಟು ಫೋನ್ calls ಬಂದಿದ್ದಾವೆ ನನಗೆ. ಎಲ್ಲರ ಪ್ರಶ್ನೆಗಳಿಗೆ ಒಂದು ಉತ್ತರ ಏನಂತಂದರೆ, ಫಸ್ಟು ಪ್ರಶ್ನೆ, ನಿಮ್ಮ ಪ್ರಶ್ನೆ ಏನು ಅಂದರೆ, ರೇಟ್ ಯಾಕೆ ಇಷ್ಟೊಂದು ಕಾಸ್ಟ್ಲಿ ಆಗಿದೆ ಮಲೆನಾಡಲ್ಲಿ, ಅದು ಶೃಂಗೇರಿ ಕೊಪ್ಪ ತಾಲೂಕಿನಲ್ಲಿ, ತೀರ್ಥಹಳ್ಳಿಯಲ್ಲಿ, ಎನ್ ಆರ್ ಪುರದಲ್ಲಿ ಏನಕ್ಕೆ ಈ ರೇಟು ಅಂತ ಕೇಳಿದ್ದೀರಿ. ಸಾಕಷ್ಟು ಜನ ಫೋನ್ ಮಾಡಿದ್ದೀರಿ, ಕೆಲವು ಕಮೆಂಟ್ಗಳು ಕೂಡ ಬಂದಿದ್ದಾವೆ. ನೋಡಿ, ನಮ್ಮ ಏರಿಯಾದಲ್ಲಿ ನೀರು ಮೇಜರಾಗಿ ನಾನು ಹೇಳೋದೇನಂತಂದರೆ, ನೀರು ಎಲ್ಲಿ ಚೆನ್ನಾಗಿರ್ತದೋ ಅಲ್ಲಿ ತೋಟ ಚೆನ್ನಾಗಿ ಬರುತ್ತೆ, ಕೃಷಿ ಚೆನ್ನಾಗಿ ಮಾಡ್ಬೋದು. ಅದೊಂದು ಕಾರಣಕ್ಕೆ ಈ ರೀತಿ ರೇಟ್ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಎಲ್ಲೂ ಜಾಗಗಳು ಸಿಗ್ತಾ ಇಲ್ಲ ನನಗೆ. ಇವತ್ತು ಬೆಳಗ್ಗೆ ಒಬ್ಬರು ಬೆಂಗಳೂರಿನವ್ರು ಕಾಲ್ ಮಾಡಿದರು, ಯಲಹಂಕದವರು. ಅವರು ಪಾಪ ತುಂಬ ಒಂದು ಕನ್ಸರ್ನಾಗೆ ಮಾತಾಡಿದ್ರು. ಸರ್, ಮಾಗಡಿ ಕಡೆ ಮತ್ತು ಈ ಕಡೆ ನೆಲಮಂಗಲ ಸೈಡೆಲ್ಲ ತುಂಬ ಚೀಪಲ್ಲಿ 20-25 ಲಕ್ಷಕ್ಕೆಲ್ಲ ಜಮೀನು ಸಿಗ್ತಾ ಇದೆ, ನಿಮ್ಮ ಮಲೆನಾಡಲ್ಲಿ ಏನಕ್ಕೆ ಅಷ್ಟು ಜಾಸ್ತಿ ಅಂತ ಕೇಳ್ತಾ ಇದ್ರಿ. ಮಲೆನಾಡಲ್ಲಿ ರೇಟ್ ಜಾಸ್ತಿ ಆಗಿದೆ. ಕಳೆದ 2-3 ವರ್ಷಗಳ ಹಿಂದೆ ತುಂಬ ಕಮ್ಮಿನಲ್ಲಿ ಇತ್ತು, ಜಮೀನುಗಳು ಸಾಕಷ್ಟು ಇದ್ವು. ನಾನು ಕೂಡ ಸೇಲ್ ಮಾಡಿದ್ದೀನಿ. ಈಗ ಆ ರೇಟಿಗೆ ಸಿಗ್ತಾ ಇಲ್ಲ. ನನ್ನ ತಪ್ಪೇನಿಲ್ಲ ಇದರಲ್ಲಿ. ನಾನು ಜಮೀನು ಏನು ರೇಟ್ ಅವ್ರು ಕೋಟ್ ಮಾಡ್ತಾರೆ ಓನರು, ಅದನ್ನು ನಾನು ನಿಮಗೆ ತಿಳಿಸ್ತೀನಿ ಅಷ್ಟೇ. ಸಾಧಾರಣವಾಗಿ ಎಲ್ಲ ಕೃಷಿ ಭೂಮಿಗಿಂತಲೂ ಅಧಿಕ ಇಳುವರಿ ಅಥವಾ ಅಧಿಕ ಬೆಲೆ ರೇಟ್ ಏನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದರೆ, ಒಂದು ಅಡಿಕೆ, ಒಂದು ಕಾಫಿ ಅಥವಾ ಪೆಪ್ಪರು ಅಥವಾ ಲವಂಗ. ಇನ್ನು ಮಲೆನಾಡಲ್ಲಿ ಏನು ಮೇಜರಾಗಿ ಬೆಳಿತೀವಿ, ಇದಕ್ಕೆ ಯಾವಾಗಲೂ ರೇಟ್ ಜಾಸ್ತಿ ಇದ್ದೇ ಇದೆ. ಕಳೆದ 4-5 ವರ್ಷಗಳಿಂದ ಕಾಫಿಗಂತೂ ತುಂಬ ಬೂಮಲ್ಲಿದೆ. ಇನ್ನು ಕೆಲವರು ಅಡಿಕೆಗೆ ರೋಗ ಇದೆ ಅಂತ ಹೇಳ್ತಾರೆ, ಕಾಫಿ ತೋಟಕ್ಕೆ ಕಾಡ್ಕೋಣ ಹಾವಳಿ, ಆನೆ ಹಾವಳಿ ಅಂತ ಹೇಳ್ತಾರೆ. ಅದು ಎಲ್ಲದರ ನಡುವೆಯೂ ನಮ್ಮಲ್ಲಿ ರೇಟ್ ಜಾಸ್ತಿ ಇದ್ದೇ ಇದೆ. ದಯವಿಟ್ಟು ಇದರ ಮೂಲ ಹುಡುಕ್ಲಿಕ್ಕೆ ಹೋಗಬೇಡಿ. ಅದಕ್ಕೆ ಪ್ರಶ್ನೆಗೆ ಉತ್ತರ ನನ್ನಲ್ಲೂ ಇಲ್ಲ. ರೇಟ್ ಜಾಸ್ತಿ ಆಗಿದೆ. ಎನಿವೇಸ್, ಈಗ ಇವತ್ತಿನ ವಿಡಿಯೋ ಬಗ್ಗೆ ಮಾಹಿತಿ ಕೊಡೋದಾದರೆ, 3 ಎಕರೆ ರೆಕಾರ್ಡೆಡ್ ಜಾಗ ಅಂತ ನಾನು ಆಗಲೇ ಹೇಳಿದೆ ನಿಮಗೆ. ಅದರೊಟ್ಟಿಗೆ ಇದೊಂದು ಮನೆ, ವಾಸಕ್ಕೆ ಯೋಗ್ಯವಾದೊಂದು ಮನೆ, ಗಟ್ಟಿಮುಟ್ಟಾಗಿರುವ ಮನೆ. ಮನೆಯ ಪಕ್ಕದಲ್ಲಿ ಕೊಟ್ಟಿಗೆ ಇದೆ. ಎಲ್ಲ ಸೌಕರ್ಯಗಳು, ಕೃಷಿಗೆ ಏನು ಬೇಕು ಅದೆಲ್ಲ ಸೌಕರ್ಯಗಳು ಇರುವಂಥ ಮನೆ. ಅಡಿಕೆ ಸುಲಿಯುವ ಮಿಷಿನ್ನ ಮುಚ್ಚಿಟ್ಟಿದ್ದಾರೆ, ಇಲ್ಲಾಂದರೆ ಅದನ್ನು ತೆಗೆದು ತೋರಿಸ್ತಾ ಇದ್ದೆ. ಕೊಟ್ಟಿಗೆ ಇದೆ, ಅಚ್ಚುಕಟ್ಟಾಗಿ ನಿಮಗೆ ಎಲ್ಲ ನಿಮ್ಮ ಕೃಷಿ ಯಂತ್ರೋಪಕರಣಗಳನ್ನು ಇಟ್ಕೊಳ್ಳಿಕ್ಕೆ ಅಂತ ಅದಕ್ಕೆ ಆದ ಸ್ಪೇಸ್ ಇದೆ. ಕಾರ್ ಶೆಡ್ ಇದೆ, ಎಲ್ಲ ವ್ಯವಸ್ಥಿತವಾಗಿರುವಂಥ ಮನೆ ಇದೆ. 3 ಎಕರೆ ತೋಟ ಪ್ಲಸ್ಸು ಒಂದು ಮನೆ, ಹಾಗೆಯೇ ಹೆಚ್ಚುವರಿ ಜಾಗ ಸಾಕಷ್ಟಿದೆ. ಅದರ ಬಗ್ಗೆ ನಾನು ಇನ್ನು ಮುಂದಕ್ಕೆ ಹೆಚ್ಚಿನ ಮಾಹಿತಿಗಳನ್ನು ಕೊಡೋದಿಲ್ಲ. ಒತ್ತುವರಿ ಅಂತ ಹೇಳ್ತಾರೆ, ಒತ್ತುವರಿ ಬಗ್ಗೆ ನಾನು ಇನ್ನು ಮುಂದಕ್ಕೆ ನನ್ನ ವಿಡಿಯೋದಲ್ಲಿ ಹೇಳೋದಿಲ್ಲ.
ಇನ್ನು ಮನೆ ಪಕ್ಕದಲ್ಲಿ ಡ್ರೈಯಿಂಗ್ ಯಾರ್ಡು, ಇವೆಲ್ಲ ಅಂಗಳ ಅಂತ ಹೇಳ್ತೀವಿ ನಾವು. ನೀವು ಅದನ್ನು ಯಾವುದಕ್ಕೆ ಬೇಕಾದರೂ ಬಳಸ್ಕೊಳ್ಬೋದು, ಕಾಫಿ ಒಣಗಿಸ್ಲಿಕ್ಕೆ, ಅಡಿಕೆ ಒಣಗಿಸ್ಲಿಕ್ಕೆ. ಇದರಲ್ಲಿ ಈ ತೋಟದಲ್ಲಿ ಒಂದು ಬಾವಿ ಇದೆ. ಈ ಬಾವಿನಲ್ಲಿ ಸ್ವಲ್ಪ ತಳದಲ್ಲಿ ನೀರಿದೆ ನೋಡಿ ವೀಕ್ಷಕರೇ. ನೀರು ಇಂಗಿಸೋ ಕೆಲಸ ನಾವು ಮಾಡ್ತಾ ಇಲ್ಲ, ಇಂಗಿಸ್ಬೇಕು. ನೀರು ಇಂಗಿದ್ರೆ ಮಾತ್ರ ತಳದಲ್ಲಿ ನೀರು ಬರುತ್ತೆ, ಇಲ್ಲ ಅಂತಂದರೆ ಇನ್ನು ಮುಂದಕ್ಕೆ ನೀರು ನಮ್ಮ ಮಲೆನಾಡಲ್ಲೂ ಸ್ವಲ್ಪ ಕಷ್ಟ ಆಗಬಹುದು. ಈ ಸದ್ಯಕ್ಕೆ ಈ ತೋಟಕ್ಕೆ ನೀರಿನ ಸಮಸ್ಯೆ ಇಲ್ಲ. ಇನ್ನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ ಅಡಿಕೆ ತೋಟ, ಮೇಜರ್ ಅಡಿಕೆ ತೋಟ ಇದ್ದರೆ ಮಧ್ಯದಲ್ಲಿ ಕಾಫಿ ಹಾಕಿದ್ದಾರೆ, ಪೆಪ್ಪರ್ ಕೂಡ ಇದೆ. ಇದ್ದಿದ್ದ ಗಿಡಗಳಲ್ಲಿ ಪೆಪ್ಪರ್ ಚೆನ್ನಾಗೇ ಇದೆ. ಎಲ್ಲ 3 ಎಕರೆಗೂ ಅಡಿಕೆ ಸಸಿಗಳನ್ನು ನೀವು ಕೊಟ್ಟಿರೋದು ನೋಡ್ಬೋದು ವಿಡಿಯೋದಲ್ಲಿ. 1-2 ವರ್ಷದ ಗಿಡಗಳು ನೆಟ್ಟಿರ್ತಾರೆ. ಪ್ಲಸ್ ಇನ್ನೊಂದು ಅಗರ್ವುಡ್ ಅಂತ ಒಂದು ಈ ಸೆಂಟ್ ಮಾಡುವಂಥ, ಪರ್ಫ್ಯೂಮ್ ಮಾಡುವಂಥ ಮರ, ಆ ಜಾತಿಯ ಮರಗಳು ಸಾಕಷ್ಟಿದ್ದಾವೆ. ಅದನ್ನೇನೋ ಕಸಿ ಮಾಡಿದ್ದಾರೆ, ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನೀವು ಗೂಗಲ್ ಮಾಡ್ಕೊಳ್ಬೋದು ಅಗರ್ವುಡ್ಡು. ಅದರಲ್ಲಿ ಕೂಡ ಒಳ್ಳೆಯ ಆದಾಯ ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಚೆನ್ನಾಗಿದೆ, ತೋಟನೂ ಚೆನ್ನಾಗಿದೆ, ಮನೆಯೂ ಚೆನ್ನಾಗಿದೆ. ರೋಡ್ ಅಪ್ರೋಚ್ ಮಾತ್ರ ನಿಮಗೆ ಹೈವೇಯಿಂದ ಒಂದು ಸಾಧಾರಣ ಒಂದು 3 ಕಿಲೋಮೀಟ್ರ್ ಆಗುತ್ತೆ. 3 ಕಿಲೋಮೀಟ್ರಲ್ಲಿ 1 ಕಿಲೋಮೀಟ್ರ್ ಕಚ್ಚಾ ರೋಡು, ಹಳೆಯ ಟಾರ್ ರೋಡು, ಟಾರೆಲ್ಲ ಕಿತ್ತೋಗಿದೆ. ಕಾಲಕ್ರಮೇಣ ಹೊಸ ಟಾರ್ ರೋಡು ಮಾಡಿದ್ರೆ ಅನುಕೂಲ. ಮನೆಯವರೆಗೂ ಟಾರ್ ರೋಡ್ ಇದೆ. ನಿಮಗೆ ವಿಡಿಯೋದಲ್ಲಿ ನೀವು ಪ್ರಾರಂಭದಲ್ಲಿ ನೋಡಿರ್ಬೋದು, ಮನೆಯವರೆಗೂ ಟಾರ್ ರೋಡ್ ಇದೆ. ಇನ್ನು ಜನರಲ್ ಪ್ರಾಪರ್ಟಿ, ರೀಸೆಂಟಾಗಿ ಪಕ್ಕ ಪೋಡಿ ಎಲ್ಲ ಆಗಿರುವಂಥ ಜಾಗ, ರಿಜಿಸ್ಟ್ರೇಷನ್ನಿಗೆ ರೆಡಿ ಇದೆ. ಆಸಕ್ತರು ಯಾರಾದರೂ ಇಂಥ ತೋಟ ಮನೆ ಇರುವಂಥ ಜಾಗ ಬೇಕು ಅಂತ ನಾನು ಕೇಳಿದ್ದೀರಿ, ಸಾಕಷ್ಟು ಜನ ಕೇಳಿದ್ದೀರಿ. ತುಂಬ ಹಳೆಯ ವೀಡಿಯೋಗಳನ್ನು ನಿಮಗೆ ನಾನು ಸಜೆಸ್ಟ್ ಮಾಡಿದ್ದೀನಿ, ಕೆಲವು ಬಂದು ನೋಡ್ತಾ ಇದ್ದೀರಿ. ಇದೊಂದು ಹೊಸ ವೀಡಿಯೋ, ಇದನ್ನು ನೋಡಿ ಯಾರಾದರೂ ಆಸಕ್ತರು ಬಂದು ನೋಡುವಂಥವ್ರಿದ್ದರೆ 2 ದಿನ ಮುಂಚಿತವಾಗಿ ತಿಳಿಸಿ ಬನ್ನಿ. ವಾರ್ಷಿಕವಾಗಿ 12 ಕ್ವಿಂಟಲ್ ಅಡಿಕೆ ಅಂತ ಹೇಳಿದ್ದಾರೆ. 12 ಕ್ವಿಂಟಲ್ಲು ಅಡಿಕೆ. ಮೆಣಸಿನ ಬಗ್ಗೆ ನಾನು ಮಾಹಿತಿ ತೊಗೊಂಡಿಲ್ಲ, ಮುಂದಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಅಗರ್ವುಡ್ಡಿನ ಬಗ್ಗೆ ನನಗೇನು ಅಂತ ಮಾಹಿತಿ ಇಲ್ಲ ಅಂತ ಹೇಳಿದೆ. ಸದ್ಯಕ್ಕೆ ಕಾಫಿ ಒಂದು 10 ಚೀಲ ಆಗಬಹುದು ಅಂತ ನನ್ನ ಒಪಿನಿಯನ್ನು. ಅದನ್ನು ಕೂಡ ಅಪ್ಡೇಟ್ ನಾನು ಮುಂದಕ್ಕೆ ಕೊಡ್ತೀನಿ. ಈ ತೋಟದ ಪಕ್ಕದಲ್ಲಿ ಇದೊಂದು ಸ್ವಲ್ಪ ಖಾಲಿ ಜಾಗ ಇದೆ ನೋಡಿ, ಇದನ್ನು ಏನಕ್ಕಾದರೂ ಬಳಸ್ಕೊಳ್ಬೋದು. ಕಣ ಅಥವಾ ಅದೇ ಡ್ರೈಯಿಂಗ್ ಯಾರ್ಡ್ ಈ ಥರದಕ್ಕೆಲ್ಲ ಬಳಸ್ಕೊಳ್ಳುವಂಥ ಸಾಕಷ್ಟು ಜಾಗ ಇದೆ. ಹೆಚ್ಚುವರಿ ಜಾಗದ ಬಗ್ಗೆ ನಾನು ಹೇಳೋದಿಲ್ಲ ಅಂದೆ, ಆ ಥರ ಜಾಗಗಳು ಸಾಕಷ್ಟು ಇದ್ದಾವೆ. ನಿಮಗೆ ಮೇಯ್ನ್ ರೋಡ್ 3 ಕಿಲೋಮೀಟ್ರ್ ನೀವು ಏನು ಹೈವೇಗೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಆ ಹೈವೇ ಸೀದಾ ತೀರ್ಥಹಳ್ಳಿ ಕೊಪ್ಪಕ್ಕೆ ಟಚ್ ಆಗುವಂಥ ಹೈವೇ. ಹಾಗಾಗಿ ಜಮೀನು ಚೆನ್ನಾಗಿದೆ, ಅಪ್ರೋಚು ಚೆನ್ನಾಗಿದೆ. ಒಂದು ಸಂಸಾರಕ್ಕೆ ಸಾಕಾಗುವಷ್ಟು ಇನ್ಕಮ್ಮು ನೀವು ನಿಮ್ಮ ಕೃಷಿ ಹೇಗೆ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡು, ಸಾಕಾಗುವಷ್ಟು ಇಳುವರಿಯನ್ನು ತೆಗೀಬೋದು. ನೋಡಿ, ಈ ಥರ ಜಮೀನು ಯಾರಿಗಾದರೂ ಬೇಕು ಅಂತಂದರೆ ದಯವಿಟ್ಟು ನೇರವಾಗಿ ನನ್ನ ನಂಬರ್ಗೆ ಫೋನ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಫೋನಲ್ಲಿ ತಿಳಿಸ್ಕೊಡ್ತೀನಿ. WhatsApp ಕೂಡ ಮಾಡ್ಬೋದು ಒಂದು ವೇಳೆ ನನ್ನ ಫೋನು ಕನೆಕ್ಟ್ ಆಗಲಿಲ್ಲ ಅಂತಂದರೆ.
ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಇಷ್ಟೇ. ನನ್ನ ನಿರೂಪಣೆ ನಿಮಗೆ ಬೋರ್ ಅನಿಸ್ಬೋದು, ಆದ್ರೂ ವಿಡಿಯೋಗೊಂದು ಲೈಕ್ ಮಾಡಿ ಇಷ್ಟವಾದರೆ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ನೀವು ನಿರೀಕ್ಷಿಸಬಹುದು. ಇನ್ನು ಕೊನೆಯದಾಗಿ ನಿನ್ನೆ ಮೊನ್ನೆ ಹಾಗೂ ಅದೇ 2-3 ದಿನದಿಂದ ನಾನೇನು ವೀಡಿಯೋ ಅಪ್ಡೇಟ್ ಮಾಡಿದ್ದೀನಿ, ಅದಕ್ಕೆಲ್ಲ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಮಾಹಿತಿ. ನಾನು ತೆಂಗಿನ ಮರಗಳ ಬಗ್ಗೆ ಹೇಳಿಲ್ಲ, ನೀವು ಕಾಣ್ತಾ ಇದ್ದೀರಿ ತೆಂಗಿನ ಮರಗಳು ಬೇಕಾದಷ್ಟಿದ್ದಾವೆ, ಒಳ್ಳೆ ಫಸಲು ಬರ್ತಾ ಇದೆ. Thank you for watching.